ಯಾವ ಯಾವ ರಾಶಿಯವರು ಜಲತತ್ವದವರು ಆಗಿರುತ್ತಾರೆ. ಚಂಚಲ ಮನಸ್ಸು, ಯಾವ್ಯಾವ ಉದ್ಯೋಗ ಎದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿಕೊಂಡ್ರೆ ಇವ್ರಿಗೆ ಒಳ್ಳೆಯದು. ಆ ರೀತಿ ಆ ಮನುಷ್ಯನಿಗೂ ಅವನ ಆರೋಗ್ಯಕ್ಕೆ ಕೋಲ್ಡ್ ಅಲರ್ಜಿ ಮತ್ತು ಆರೋಗ್ಯ ಹೆಂಗೆ ಸುಧಾರಿಸ್ಕೋಬೇಕು ನೋಡಿ. ಜಲತತ್ವದವ್ರಿಗೆ ಯಾವತ್ತಲೂ ಇವ್ರು ಸ್ವಲ್ಪ ಕಾಯಿಲೆಯಿಂದ ಬಳಲ್ತಾನೆ ಇರ್ತಾರೆ. ಜಲೋತ್ಪನ್ನಗಳು, ಹೋಟೆಲ್ ಉದ್ಯಮಗಳು ತುಂಬ ಚೆನ್ನಾಗಿ ಲಾಭ ಬರುತ್ತೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ವಾಯುತತ್ವದ ಬಗ್ಗೆ ತಿಳ್ಕೊಂಡ್ವಿ, ಇವತ್ತು JalaTatva. JalaTatva ಅಂದರೇನು, ಜಲತತ್ವಕ್ಕೂ ಮತ್ತು ರಾಶಿಗಳಿಗೂ ಯಾವ ಯಾವ ರಾಶಿಯವರು ಜಲತತ್ವದವರು ಆಗಿರುತ್ತಾರೆ. ಕರ್ಕಾಟಕ, ರುಚಿಕ, ಮೀನ ಈ ರಾಶಿಯವರು ಜಲತತ್ವದ ರಾಶಿಯವರು ಆಗಿರುತ್ತಾರೆ. ನೋಡಿ, ಜಲತತ್ವಕ್ಕೆ ಮುಖ್ಯವಾಗಿ ಕಾರಕ ಯಾರು ಗ್ರಹ ಅಂದರೆ ಚಂದ್ರ. ಚಂದ್ರ ಆಗಿರ್ತಾನೆ. ನೋಡಿ, ಚಂದ್ರ ಅಂದರೆ ಚಂಚಲ ಮನಸ್ಸು. ಇವರು ಯಾವ ರೀತಿ ಅಂದರೆ ಚಂಚಲ ಮನಸ್ಸುಳ್ಳವರಾಗಿರುತ್ತಾರೆ. ನೋಡಿ, ಈ ನೀರಿನಲ್ಲಿ ಮೀನಿನ ಹೆಜ್ಜೆ ಕಂಡು ಹಿಡಿಯೋದು ಕಷ್ಟ ಅಂತ, ಆ ರೀತಿ ಈ ವ್ಯಕ್ತಿನ ಕಂಡು ಹಿಡಿಯೋದು ಕಷ್ಟ. ಆ ರೀತಿ ಇವರು ಮನಸ್ಸು ಹಾಗೆ, ಮನಸ್ಥಿತಿನೂ ಹಾಗೆ ಹರಿದಾಡ್ತಾ ಇರುತ್ತೆ. ಇಲ್ಲಿರ್ತಾರೆ, ಎಲ್ಲೋ ಆಲೋಚನೆ ಮಾಡ್ತಿರ್ತಾರೆ, ಎಲ್ಲೋ ಮನಸ್ಥಿತಿ ಇರುತ್ತೆ ಇವ್ರದ್ದು. JalaTatva ಅಂದರೆ ನೀರು ಒಂದು ಕಡೆ ನಿಲ್ಲಲ್ಲ, ಏನು ಮಾಡಿ ಕಟ್ಟಿ ಹಾಕಿದ್ರು ಒಂದು ಕಡೆ ನಿಲ್ಲಲ್ಲ, ಅದು ನೀರು ಹರಿದು ಹೋಗ್ತಾನೆ ಇರುತ್ತೆ. ಆ ರೀತಿ ಈ ಮನುಷ್ಯನ ಈ ರಾಶಿ ಲಗ್ನಗಳ ಮನಸ್ಥಿತಿ JalaTatva ಅಂದರೆ ಈ ರೀತಿ ಆಗಿರುತ್ತದೆ. ಮತ್ತು ಜಲತತ್ವಗಳು ರಾಶಿಯವರು ಯಾವ್ಯಾವ ಉದ್ಯೋಗ ಎದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿಕೊಂಡ್ರೆ ಇವ್ರಿಗೆ ಒಳ್ಳೆಯದು. ಜಲತತ್ವದವರು ಅಂದರೆ ನೋಡಿ, ಮೊದಲಕ್ಕೆ ನೀರು, ನೀರು ಸಂಬಂಧಿತ ವ್ಯಾಪಾರ ಉದ್ಯೋಗಗಳಲ್ಲಿ ಇವ್ರನ್ನ ಇವ್ರು ತೊಡಗಿಸ್ಕೊಳೋದು ಒಳ್ಳೆಯದು. ಮುಂಚಿನ ದಿನಗಳಲ್ಲಿ, ಈಗಿನ ದಿನಗಳಲ್ಲಿ ಮೀನುಗಾರಿಕೆ ಮಾಡ್ತಿದ್ರು ನೋಡಿ. ಮೀನುಗಾರಿಕೆಯಲ್ಲಿ ಇರುವಂಥವ್ರು, ಕೃಷಿ ರೈತರು ಹೆಚ್ಚಾಗಿ ಈ ರಾಶಿಯವರಾಗಿರ್ತಾರೆ. ಅಂದರೆ ಜಲೋತ್ಪನ್ನಗಳು, ಜಲದಿಂದ ಬೆಳೆದು ಲಾಭವನ್ನು ಪಡೆಯುವಂಥ ಉದ್ಯಮಗಳಲ್ಲಿ ಇವ್ರನ್ನ ಇವರು ತೊಡಗಿಸ್ಕೊಳೋರಾಗಿರ್ತಾರೆ. 10ನೇ ಮನೆ ಉದ್ಯೋಗ ಸ್ಥಾನ ಬೇರೆ, ಲಗ್ನ ಅಂದರೆ ಅವನ ಆಸಕ್ತಿ ಅಂತ. ಆ ಲಗ್ನ ರಾಶಿ ಅಂದರೆ ಅವನ ಆಸಕ್ತಿ, ಅವನ ಮನಸ್ಥಿತಿ ಅಂತ. ಆ ಲಗ್ನ ಆ ರಾಶಿಯವರಿಗೆ ಆ ರೀತಿ ಅವ್ರಿಗೆ ಇಷ್ಟಪಡ್ತಾರೆ. ಮತ್ತು ಇವರು ನೀರಲ್ಲಿ ಎಂಜಾಯ್ಮೆಂಟ್ ಮಾಡೋಂಥದ್ದು ಭಾಳ ಖುಷಿ ಇವ್ರಿಗೆ. ಸರೋವರಗಳು, ನದಿ, ಈ ರೀತಿ ಓಡಾಟ ಇವ್ರು ತುಂಬ ಖುಷಿಯಾಗಿರುತ್ತೆ. ಮತ್ತು ಒಂದು ರೀತಿ ಹೇಳ್ಬೇಕಂದ್ರೆ ಸ್ವಲ್ಪ ಅಲಸ್ಯತನ ಜಾಸ್ತಿ ಇವ್ರಿಗೆ. ಆದ್ದರಿಂದ ಇವ್ರಿಗೆ ಮೋಟಿವೇಟರ್ ಬೇಕೇ ಬೇಕು, ಸ್ವಲ್ಪ ಅಲಸ್ಯತನ ಮಾಡ್ಕೊಳೋರಾಗಿರ್ತಾರೆ. ಮತ್ತು ಅವ್ರ ರಾಶಿ ಲಗ್ನ ನಕ್ಷತ್ರ ಮೇಲೆ, ಅಧಿಪತಿಗಳ ಮೇಲೆ ಸ್ವಲ್ಪ ಫಲಗಳು ಹೆಚ್ಚು ಕಡಿಮೆ ಆಗುತ್ತೆ, ಆದರೆ ಈ ರೀತಿ ಇರುತ್ತೆ. ಮತ್ತು ನೀರಿಂದ ಮನುಷ್ಯನಿಗೆ ಕರೆಂಟ್ ಉತ್ಪತ್ತಿ ಆಗ್ತತಿ. ಆ ಕರೆಂಟ್ ನೋಡಿ, ನೀರಿಗೆ ನೀರೇ ಶತ್ರು ಅನ್ನಂಗೆ ಕರೆಂಟಿಗೆ ನೀರೇ ಶತ್ರು ಆಗುತ್ತೆ. ಆ ರೀತಿ ಆ ಮನುಷ್ಯನಿಗೂ ಅವನ ಆರೋಗ್ಯಕ್ಕೆ ಕೋಲ್ಡ್ ಅಲರ್ಜಿ ಹೆಚ್ಚಾಗಂಥದ್ದು. ಪದೇ ಪದೇ ಶೀತ ತೊಂದರೆಗಳು, ಕೋಲ್ಡ್ ಅಲರ್ಜಿಗಳು ಯಾರಿಗೆ ಆಗುತ್ತೆ ಅಂದರೆ ಈ ಜಲತತ್ವದವ್ರಿಗೆ ಆಗುತ್ತೆ. ಆದ್ದರಿಂದ ನೋಡಿ, ಇಷ್ಟಪಡೋದು ಅದೇ ಅದೇ ಸಮಸ್ಯೆ ಆಗ್ತದೆ. ಆದ್ದರಿಂದ ಅದರಿಂದ ಸ್ವಲ್ಪ ದೂರ ಇರೋಂಥದ್ದು. ಮತ್ತು ಆರೋಗ್ಯ ಹೆಂಗೆ ಸುಧಾರಿಸ್ಕೋಬೇಕು, ಮುಖ್ಯವಾಗಿ ಆರೋಗ್ಯದ ಬಗ್ಗೆ ಬರ್ಬೇಕು ನಾವು. ಮೊದಲು ಆರೋಗ್ಯ ಇದ್ರೇ ಭಾಗ್ಯ. ಇವರು ಕೋಲ್ಡ್ ನೀರಿಗಿಂತ ಬಿಸಿಯಾದ ನೀರನ್ನು ಬೆಳಿಗ್ಗೆ ರಾತ್ರಿ ಒಂದೊಂದು ಗ್ಲಾಸ್ ಕುಡಿತಾ ಬಂದರೆ ಇವರ ಆರೋಗ್ಯ ಸಮತೋಲನವಾಗಿರುತ್ತದೆ. ನೋಡಿ, ಜಲತತ್ವದವ್ರಿಗೆ ಯಾವತ್ತಲೂ ಇವ್ರು ಸ್ವಲ್ಪ ಕಾಯಿಲೆಯಿಂದ ಬಳಲ್ತಾನೆ ಇರ್ತಾರೆ. ಕೋಲ್ಡ್ ಅಲರ್ಜಿ, ನೆಗಡಿ, ಶೀತ, ಇದರಿಂದ ಮತ್ತು ಬೇರೆ ಬೇರೆ ಕಾಯಿಲೆಗಳು ಉಂಟಾಗ್ತವೆ. ಇದನ್ನು ದೂರ ಇಡಬೇಕಂದ್ರೆ ಇವ್ರಿಗೆ ಬೆಸ್ಟ್ ಅಂದರೆ ಒಂದು ಪ್ರತಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಬಿಸಿ ನೀರು ಕುಡಿಯೋದ್ರಿಂದ ಇವ್ರ ಆರೋಗ್ಯ ಸಮತೋಲನವಾಗಿರುತ್ತದೆ. ಈ ರೀತಿ ಈ ಜಲತತ್ವದವರು ಅಳವಡಿಸ್ಕೋಬೇಕು. ಮತ್ತು ಜಲ ಅಗ್ನಿ ತತ್ವದವರು ಫ್ರೆಂಡ್ಶಿಪ್ಪು, ವಿವಾಹ ಸ್ವಲ್ಪ ಕಷ್ಟ ಆಗುತ್ತದೆ. ನೋಡಿ, ಅಗ್ನಿ ಜಲ ಶತ್ರು ಆಗುತ್ತೆ. ಈಗ ಬೆಂಕಿ ಮೇಲೆ ನೀರು ಬಿದ್ದರು, ನೀರು ಮೇಲೆ ಬೆಂಕಿ ಬಿದ್ದರು ಏನು ಬರ್ನ್ ಆಗಿ ಹೋಗುತ್ತೆ ಅಂತ. ಆದ್ದರಿಂದ ಈ ತತ್ವದವರು ಇವ್ರಿಗೆ ಸ್ವಲ್ಪ ರ್ಯಾಶ್ ಉಂಟಾಗೋದು, ಶತ್ರುತ್ವ ಉಂಟಾಗೋದು ಇರುತ್ತೆ. ಅದಕ್ಕೆ ಯಾವ ರಾಶಿಯವರು ನಾವು ಯಾವ ತತ್ವದವರು ಅಂತ ತಿಳ್ಕೊಂಡು ನೀವು ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಮಾಡಬೇಕೋ ಬೇಡ ಅಂತ ನೀವು ತಿಳ್ಕೊಬೇಕು. ಆ ರೀತಿ ತಿಳಿಬೇಕಂದ್ರೆ ನಿಮ್ಮ ಲಗ್ನ, ರಾಶಿ, ಕುಂಡಲಿ ಏನಿಲ್ವಾ ಹೆಸರು ಇರುತ್ತೆ, ಆ ಹೆಸರ ಮೇಲೆ ರಾಶಿ ಇರುತ್ತೆ. ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಪುನರ್ವಸು ನಕ್ಷತ್ರ, ಈ ರಾಶಿಯವರು ಕರ್ಕಾಟಕ ರಾಶಿ. ಇದೇ ರೀತಿ ವೃಶ್ಚಿಕ ರಾಶಿ, ಮೀನು ರಾಶಿ ಇರುತ್ತೆ. ಆ ಹೆಸರು ಮೇಲೆ ನೀವು ನೋಡ್ಕೋಬೋದು. ಇದನ್ನೆಲ್ಲ ನೋಡಿಕೊಂಡು ತಿಳಿದು ನಿಮ್ಮ ಆರೋಗ್ಯ, ವ್ಯಾಪಾರ, ಉದ್ಯೋಗ, ನಿಮ್ಮ ಸಮಸ್ಯೆಗಳಿಗೆ ಇದರಲ್ಲೇ ಅರ್ಧ ಪರಿಹಾರ ಬಂದ್ಬಿಡುತ್ತೆ. ನೋಡಿ, ಈ ತತ್ವಗಳ ಬಗ್ಗೆ ಹೆಚ್ಚು ನಾನು ಮಾಹಿತಿ ಸಿಕ್ಕಿಲ್ಲ ಅನಿಸುತ್ತೆ, ಇನ್ನೂ ಸಿಗಬೇಕು. ನಮ್ಮ ಋಷಿಮುನಿಗಳು ತುಂಬ ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಪಂಡಿತರು ಇದ್ರ ಬಗ್ಗೆ ಇನ್ನೂ ತಿಳಿಸಿ ಇನ್ನೂ ಜನಗಳಿಗೆ ಅವೇರ್ನೆಸ್ ಕೊಡಬೇಕಂತ ನಾನು ಕೇಳಿ ಬಯಸುತ್ತೇನೆ. ಈ ತತ್ವಗಳು ಎಲ್ಲರಿಗೂ ತತ್ವಗಳು ಮತ್ತು ಚರ, ಸ್ಥಿರ, ದ್ವಿಸ್ವಭಾವ ರಾಶಿಗಳು ಮತ್ತು ಅರ್ಥ, ಕಾಮ, ಮೋಕ್ಷ ರಾಶಿಗಳು, ಈ ರೀತಿ ಎಲ್ಲ ಒಂದೊಂದು ಮಾಡಿಟ್ಟಿದ್ದಾರೆ ನಮ್ಗೆ ರಾಶಿಗಳಿಗೆ. ಅದನ್ನು ಇನ್ಸೈಡ್ ಇದೆ ಅದು, ಇದನ್ನು ಹೊರಗಡೆ ಬಂದಿಲ್ಲ. ಇದು ಈ ತತ್ವಗಳ ಬಗ್ಗೆ ಹೆಚ್ಚು ಪ್ರಚಲಿತ ಇಲ್ಲ. ಇದು ಮಾಡಬೇಕು, ಇದನ್ನು ತಿಳಿಸ್ಬೇಕು ಅನ್ನೋ ಉದ್ದೇಶ ಆಗಿದೆ ನಮ್ಮದು. ಆಯ್ತಾ? ಈ ಜಲತತ್ವದವ್ರಿಗೆ ಜಲೋತ್ಪನ್ನಗಳು, ಹೋಟೆಲ್ ಉದ್ಯಮಗಳು ತುಂಬ ಚೆನ್ನಾಗಿ ಲಾಭ ಬರುತ್ತೆ. ಹೋಟೆಲ್ ಉದ್ಯಮಗಳು, ಈ ವಾಟರ್ ಏಜೆನ್ಸಿ, ಕೋಲ್ಡ್ ಡ್ರಿಂಕ್ಸ್ ಏಜೆನ್ಸಿಗಳು ಇಂಥವನ್ನು ಮಾಡಿ ತುಂಬ ನಿಮಗೆ ಅಭಿವೃದ್ಧಿ ಆಗ್ತೈತಿ. ಇದನ್ನು ಬಿಟ್ಟು ಏನೋ ಮಾಡ್ತಾ ಇರ್ತಾರೆ, ಪಾಪ ಕಷ್ಟಪಡ್ತಿರ್ತಾರೆ, ಸಾಲ ಮಾಡ್ತಿರ್ತಾರೆ, ಸುಮ್ಮನೆ ಸ್ವಾಮಿ ವೇಸ್ಟ್ ಆಯಿತು ಅಂತಾರೆ. ಆಮೇಲೆ ಕೇಳಬೇಡಿ. ಫಸ್ಟ್ ಹೋಗುವಾಗ ನೀವು ಏನಪ್ಪ ಒಬ್ಬರು ಜ್ಯೋತಿಷಿ ಕಡೆ ಹೋದರೆ 100, 200, 500 ರೂಪಾಯಿ ಕೊಡ್ತೀರಿ. ಆದರೆ ತೊಂದರೆ ಆಗೋದೆಷ್ಟು? ಲಕ್ಷ ಗಟ್ಟಲೆ ಸಾಲ. ಆಮೇಲೆ ಬಂದು ನೀವು ಕೇಳ್ತೀರಿ, ಸ್ವಾಮಿ ನಾವು ಇದನ್ನು ಮಾಡೋಕೆ ಹೋದ್ವಿ ಹಿಂಗಾಯ್ತು. ಅದು ಹೋಗೋಕ್ಕಿಂತ ಮುಂಚೆನೇ ಬಂದು ನಾ ಯಾವ ರಾಶಿ, ಯಾವ ಲಗ್ನದವರು, ಯಾವ ತತ್ವದವರು, ನಾವು ಯಾವ ಉದ್ಯೋಗ ಮಾಡಿದರೆ ನಮಗೆ ಒಳ್ಳೆಮೆ ಆಗುತ್ತೆ, ನಾವೇನು ಹೇಳೋದಿಲ್ಲ. ಋಷಿ ಮುನಿ ಬರೆದಿಟ್ಟಾರ ಅದು ನೋಡಿ ಹೇಳೋದು ಅಷ್ಟೇ. ಅದನ್ನು ಸರಿಯಾಗಿ ನೋಡಿ ಹೇಳೋರ ಕಡೆ ಹೋಗಿ ಅಷ್ಟೇ. ಅದನ್ನು ತಿಳ್ಕೊಂಡು ಮಾಡಿದ್ದೆ ಆದರೆ ನಿಮ್ಮ ಜೀವನ ಉಜ್ವಲವಾಗುತ್ತದೆ ಎಂದು ತಿಳಿಸುತ್ತೇನೆ. ಧನ್ಯವಾದಗಳು.